ರಥೋತ್ಸವದ ಕಾಣಿಕೆ 72,200 ರೂಪಾಯಿ. ಕುಂಭಾಭಿಷೇಕದಿಂದ ಬಂದಿದ್ದು 45,000 ರೂಪಾಯಿ. ಲಕ್ಷ ದೀಪೋತ್ಸವದ ಜ್ಯೋತಿ ಹರಾಜಿಂದ ಬಂದಿರತಕ್ಕಂಥದ್ದು 75,000 ರೂಪಾಯಿ. ಸಾಮೂಹಿಕ ವಿವಾಹವನ್ನು ಮಾಡಿದ ಹಿಂದಿನ ವರ್ಷ ಆ ಬಂದಿರತಕ್ಕಂಥ ಒಂದು ಜಮ ನಂದಿಪುರ ಗ್ರಾಮವನ್ನು ಒಳಗೊಂಡು ಸುಮಾರು 2,81,550 ರೂಪಾಯಿ ನಮಗೆ ಬಂದಿದೆ. ಪೂಜರ ಪಾದ ಕಾಣಿಕೆಯಿಂದ ಬಂದಿದ್ದು 85,636 ರೂಪಾಯಿ. ದೇವಸ್ಥಾನದ ಹುಂಡಿಯಿಂದ ಬಂದದ್ದು 1,51,960. ದವಸ ಧಾನ್ಯಗಳಿಂದ ಬಂದದ್ದು 56,900 ರೂಪಾಯಿ. ಹಿಂದಿನ ವರ್ಷದ ರಥೋತ್ಸವದ ಪಟಾಕ್ಷಿ ಹರಾಜಿಂದ ಬಂದಿರತಕ್ಕಂಥದ್ದು 3,71,000 ರೂಪಾಯಿ. ಕೃಷಿ ಮೇಳ ಸ್ಟಾಲ್ ಅನ್ನು ಹಾಕಿದ್ವಲ್ಲ, ಆ ಸ್ಟಾಲ್ ಇಂದ ಬಂದಿರತಕ್ಕಂಥ ಜಮಾ 1,50,000 ರೂಪಾಯಿ. ಒಟ್ಟು ನಮಗೆ ಜಮಾ ಆಗಿದ್ದು 20,33,062 ರೂಪಾಯಿ ಜಮಾ ಆಗಿವೆ. ನಾವೇನು ಖರ್ಚು ಮಾಡಿವಿ ಶ್ರೀ ಕ್ಷೇತ್ರಕ್ಕೆ ಅಂತಕ್ಕಂಥ ಖರ್ಚಿನ ಒಂದು ವಿವರವನ್ನು ಕೂಡ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಖರ್ಚಿನ ವಿವರ: ಕುಂಭಾಭಿಷೇಕದ ಖರ್ಚು 22,350 ರೂಪಾಯಿ. ಲಕ್ಷ ದೀಪೋತ್ಸವ ಖರ್ಚು 92,580. ಹಿಂದಿನ ವರ್ಷದ ಸಾಮೂಹಿಕ ವಿವಾಹದ ಖರ್ಚು 3,12,050 ರೂಪಾಯಿ. ಮಠದ ಸ್ವಚ್ಛತಾ ಕಾರ್ಯಕ್ಕಾಗಿ 39,300 ರೂಪಾಯಿ. ಶಾಸ್ತ್ರಿಗಳಿಗೆ ಸಂಭಾವನೆ 1,77,260. ಡೀಸೆಲ್ಗೆ ಖರ್ಚು ಮಾಡಿರ್ತಕ್ಕಂಥದ್ದು 81,350. ಇತರೆ ಖರ್ಚು 1,50,691. ವಿದ್ಯುತ್ ಶುಲ್ಕ 60,044 ರೂಪಾಯಿ. ಟ್ರಾನ್ಸ್ಪೋರ್ಟ್ ಚಾರ್ಜ್ 64,550. ಇದೇ ರಿಪೇರಿ ಖರ್ಚು 43,500 ರೂಪಾಯಿ. ಮೇಳದವರಿಗೆ ಕೊಟ್ಟಿರ್ತಕ್ಕಂಥ ಸಂಭಾವನೆ 40,400. ಅಡಿಗೆ ಭಟ್ಟರಿಗೆ ಕೊಟ್ಟಿರ್ತಕ್ಕಂಥ ಸಂಭಾವನೆ 1,72,900. ಶ್ರೀಮಠದ ಲೇಬರ್ ಚಾರ್ಜ್ ಕೊಟ್ಟಿರ್ತಕ್ಕಂಥದ್ದು 49,800. ಸಿಲಿಂಡರ್ ಖರೀದಿ ಮಾಡಿರ್ತಕ್ಕಂಥದ್ದು 33,250. 20,000 ರೂಪಾಯಿ ಆಸ್ಪತ್ರೆ ಖರ್ಚು, ಕಟ್ಟಿಗೆ ಕಟ್ ಮಾಡದೆ ಕೊಟ್ಟಿರ್ತಕ್ಕಂಥದ್ದು 33,700. ಕಿರಾಣಿ ಕೊಟ್ಟಿರ್ತಕ್ಕಂಥದ್ದು 2,76,500. ತೆಂಗಿನಕಾಯಿ ಖರೀದಿ 62,300 ರೂಪಾಯಿ. ಶಾಮಿನಕಾಯಿ ಕೊಟ್ಟಿರ್ತಕ್ಕಂಥದ್ದು ಖರ್ಚು 2,62,000 ರೂಪಾಯಿ. ಗೋಶಾಲೆಗೆ ಮೇವು ಖರೀದಿ ಮಾಡಿದ್ದು 1,24,000 ರೂಪಾಯಿ. ಕರೆಂಟ್ ಸಾಮಗ್ರಿಯನ್ನ ತಂದಿರತಕ್ಕಂಥದ್ದು 76,000 ರೂಪಾಯಿ. ಕಟ್ಟಡದ ಖರ್ಚು 76,000 ರೂಪಾಯಿ. ತರಕಾರಿಗೆ ನಾವು ಖರ್ಚು ಮಾಡಿರ್ತಕ್ಕಂಥದ್ದು 1,44,450. ತೇರಿಗಾಗಿ ಖರ್ಚು ಮಾಡಿರ್ತಕ್ಕಂಥದ್ದು 24,450. ಒಟ್ಟು ಖರ್ಚು 24,13,425 ರೂಪಾಯಿ ನಾವು ಖರ್ಚು ಮಾಡಿವಿ ಹಿಂದಿನ ವರ್ಷದಿಂದ ಈ ವರ್ಷವರೆಗೆ. ನಮಗೆ ಬಂದಿರತಕ್ಕಂಥ ಜಮಾ 20,33,062 ರೂಪಾಯಿ. ಅಂದ್ರೆ ಶ್ರೀಮಠಕ್ಕೆ ಭಕ್ತರಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಬಾಕಿ ಹಣ 3,80,360 ರೂಪಾಯಿ ಬಾಕಿ ಇದೆ ಅನ್ನುವಂತ ಒಂದು ಜಮಾ ಖರ್ಚಿನ ವಿವರನ್ನ ತಮ್ಮೆಲ್ಲರ ಗಮನಕ್ಕೆ ತರುವುದರ ಮುಖಾಂತರ ಈ ವರ್ಷದ ಒಂದು ಪಟಾಕ್ಷಿ ಹರಾಜನ್ನ ಎಲ್ಲ ಪೂಜ್ಯರ ಅಪ್ಪಣೆ ಆಶೀರ್ವಾದವನ್ನು ಪಡೆದು ನಾನು ಪಟಾಕ್ಷಿ ಹರಾಜನ್ನ ಪ್ರಾರಂಭ ಮಾಡ್ತೀವಿ. ನಮ್ಮ ಭಕ್ತಿ ಹಣ ರೂಪಾಯಿ. ಅಡಿಗೆ ಪರಸಾಮ್ 51,000 ರೂಪಾಯಿ.
ಅರ್ಪಣೆ ಪ್ರಕಾಶಣ್ಣ 1 ಲಕ್ಷ. 1 ಲಕ್ಷ ಹೇಳ್ಯಾರಣ್ಣ ಇಲ್ಲಿ. ಅರ್ಪಣೆ ಪ್ರಕಾಶಣ್ಣ 1 ಲಕ್ಷ ಒಂದ್ ಸಾರಿ. 1.5 ಲಕ್ಷ ಹೊಸಕೋಟೆ ಸಿದ್ದೇಶಣ್ಣ ಒಂದ್ ಸಾರಿ. ಹೊಸಕೋಟೆ ಸಿದ್ದೇಶಣ್ಣ 1,50,000 ರೂಪಾಯಿ. ಹೊಸಕೋಟೆ ಸಿದ್ದೇಶಣ್ಣ 1,50,000 ರೂಪಾಯಿ. ಅಲ್ಲಿ ಸಮಾಧಾನ ಸುಮ್ಮನೆ ಮರೆಯ. ನೀವು ಸೊಂಟಿ ಕಟ್ಟಿಲ್ಲ, ನಾವು ಕಂಟಿ ಕಟ್ಟಿಲ್ಲ ಮುಂಜಾನೆ ಕೂಲಿಗೆ. ಹಂಗೆಲ್ಲ ಮಾಡ್ಬೇಡ್ರಪ್ಪ. 1,50,000 ರೂಪಾಯಿ ಸಿದ್ದೇಶಣ್ಣ, ಹೊಸಪೇಟೆ ಸಿದ್ದೇಶಣ್ಣ, ಹೊಸಕೋಟೆ ಸಿದ್ದೇಶಣ್ಣ 1,50,000 ರೂಪಾಯಿ ಒಂದ್ ಸಾರಿ. 1,50,000 ರೂಪಾಯಿ. 1,50,000 ರೂಪಾಯಿ ಹೊಸಕೋಟೆ ಸಿದ್ದೇಶಣ್ಣ ಒಂದೂವರೆ ಸಾರಿ. 1,50,000 ರೂಪಾಯಿ ಎರಡು ಸಾರಿ. ಕೊಟ್ರೇಶಣ್ಣವರು 2 ಲಕ್ಷ ಒಂದ್ ಸಾರಿ. 1,60,000 ರೂಪಾಯಿ. ಅಲ್ರಿ, 2 ಲಕ್ಷ ಹೇಳ್ಯಾರಲ್ಲಿ ಸರ. ಕೊಟ್ರೇಶಣ್ಣವರು, ಕಡ್ಲಬಾಳ್ ಕೊಟ್ರೇಶಣ್ಣವರು 2 ಲಕ್ಷ ರೂಪಾಯಿ ಒಂದ್ ಸಾರಿ. 2,05,000 ರೂಪಾಯಿ. ಕಣಿವೆ ಈಶಣ್ಣ, ಕಣಿವೆ ಈಶಣ್ಣ ಅವರು 2,05,000 ರೂಪಾಯಿ ಒಂದು ಸಾರಿ. ಕಣಿವೆ ಈಶಣ್ಣ ಅವರು 2,05,000 ರೂಪಾಯಿ ಒಂದೂವರೆ ಸಾರಿ. 2,05,000 ರೂಪಾಯಿ ಕಣಿವೆ ಈಶಣ್ಣ ಅವರು ಎರಡು ಕಾಲು ಸಾರಿ. 2,05,000 ರೂಪಾಯಿ. 2,25,000 ರೂಪಾಯಿ ಕೊಟ್ರೇಶಣ್ಣ ಅವರು ಒಂದ್ ಸಾರಿ. 2,25,000 ರೂಪಾಯಿ ಕೊಟ್ರೇಶಣ್ಣ ಅವರು ಎರಡು ಸಾರಿ. 2,25,000 ರೂಪಾಯಿ. 2,30,000 ರೂಪಾಯಿ ಕಣಿವೆ ಈಶಣ್ಣ ಅವರು ಒಂದ್ ಸಾರಿ. 2,30,000 ರೂಪಾಯಿ. 2,30,000 ರೂಪಾಯಿ ಕಣಿವೆ ಈಶಣ್ಣ ಅವರು ಎರಡು ಸಾರಿ. 2,30,000 ರೂಪಾಯಿ ಕಣಿವೆ ಈಶಣ್ಣ ಅವರು ಎರಡು ಕಾಲು ಸಾರಿ. 2,50,000 ರೂಪಾಯಿ ಕೊಟ್ರೇಶಣ್ಣ ಅವರು ಒಂದ್ ಸಾರಿ. 2,50,000 ರೂಪಾಯಿ ಕೊಟ್ರೇಶಣ್ಣ ಅವರು ಎರಡು ಸಾರಿ. 2,55,000 ರೂಪಾಯಿ ಕಣಿವೆ ಈಶಣ್ಣ ಅವರು ಒಂದ್ ಸಾರಿ. 2,55,000 ರೂಪಾಯಿ ಕಣಿವೆ ಈಶಣ್ಣ ಅವರು ಎರಡು ಸಾರಿ. 2,55,000 ರೂಪಾಯಿ ಕಣಿವೆ ಈಶಣ್ಣ ಅವರು ಎರಡೂವರೆ ಸಾರಿ. 2,55,000. 2,75,000 ರೂಪಾಯಿ ಕೊಟ್ರೇಶಣ್ಣ ಅವರು ಒಂದ್ ಸಾರಿ. 2,75,000 ರೂಪಾಯಿ ಕೊಟ್ರೇಶಣ್ಣ ಅವರು ಎರಡು ಸಾರಿ. 3 ಲಕ್ಷ ಕಣಿವೆ ಈಶಣ್ಣ ಅವರು ಒಂದ್ ಸಾರಿ. 3 ಲಕ್ಷ ಕಣಿವೆ ಈಶಣ್ಣ ಅವರು ಒಂದ್ ಸಾರಿ. 3 ಲಕ್ಷ ಕಣಿವೆ ಈಶಣ್ಣ ಅವರು ಎರಡು ಸಾರಿ. 3 ಲಕ್ಷ ಕಣಿವೆ ಈಶಣ್ಣ ಅವರು. 3,21,000 ರೂಪಾಯಿ ಕೊಟ್ರೇಶಣ್ಣ ಅವರು ಒಂದ್ ಸಾರಿ. 3,21,000 ರೂಪಾಯಿ ಕೊಟ್ರೇಶಣ್ಣ ಅವರು ಎರಡು ಸಾರಿ.
3,25,000 ರೂಪಾಯಿ ಕಣಿವೆ ಈಶಣ್ಣವರು ಒಂದ್ ಸಾರಿ. 3,25,000 ರೂಪಾಯಿ ಕಣಿವೆ ಈಶಣ್ಣವರು ಎರಡು ಸಾರಿ. 3,25,000 ರೂಪಾಯಿ ಕಣಿವೆ ಈಶಣ್ಣವರು ಎರಡು ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಒಂದ್ ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಎರಡು ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಎರಡೂವರೆ ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಎರಡು ಮುಕ್ಕಾಲು ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಎರಡು ಮುಕ್ಕಾಲು ಸಾರಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಎರಡು ಮುಕ್ಕಾಲು ಸಾರಿ ಬಿಡ್ತಾ ಇದೀವಿ. 3,51,000 ರೂಪಾಯಿ ಕೊಟ್ರೇಶಣ್ಣವರು ಮೂರು ಸಾರಿ. ಬರ್ರಿ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶ್ರೀ ಗುರು ದೊಡ್ಡ ಬಸವೇಶ್ವರ ಮಹಾರಾಜ್ ಕಿ. ತಡ್ರಿ, ಬಾಳೆಹಣ್ಣು ಹೋಗಿ ಮಾಡ್ರಿ. ಸ್ವಲ್ಪ ಸ್ವಾಮಿಗಳು ಅದಾರ ಇಲ್ಲಿ, ತಡ್ರಿ. ಅದ್ ತೇರ್ ಚಾಲನೆ ಆಗಿಂದ ಹೋಗಿರಿ, ಬೇಡ ಅನ್ನಲ್ಲ. ಕೊಟ್ರೇಶಣ್ಣವರು ದಯಮಾಡಿ ವೇದಿಕೆ ಬರಬೇಕು. ಪೂಜ್ಯರಿಂದ ಪಟಾಕ್ಷಿಯನ್ನು ತೆಗೆದುಕೊಂಡು ವಿನಂತಿ ಮಾಡ್ಕೊಳ್ತೀವಿ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಮಹಾದೇವ. ಶ್ರೀ ಗುರು ದೊಡ್ಡ ಬಸವೇಶ್ವರ ಮಹಾರಾಜ ಕಿ, ಗುರು ಚರಂತೇಶ್ವರ ಮಹಾರಾಜ ಕಿ, ರಾಜರಾಜೇಶ್ವರಿ ಮಾತಾ ಕಿ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಮಹಾದೇವ. ತಡ್ರಿ, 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 ಬಾಳೆಹಣ್ಣು ಒಗಿಬೇಡ್ರಿ. ಒಂದು ನಿಮಿಷ, ಒಂದು 5 ನಿಮಿಷ.